Hi friends, good morning, welcome to SiRi MaNe Kannada vlogs. ಇವತ್ತಿನ ಡೇ ಮಂಡೇ, ಸಂಕ್ರಾಂತಿ ಹಬ್ಬದ ದಿನ.
ನಾವು ಈ ಪರಿಸ್ಥಿತಿ ಇಟ್ಕೊಂಡು ರಂಗೋಲಿ ಹಾಕ್ತಾ ಇದ್ವಿ.
ಚೆನ್ನಾಗಿ ಬಿಡ್ತೀಯ ರಂಗೋಲಿ.
ಸಂಕ್ರಾಂತಿ ಸ್ಪೆಷಲ್ ರಂಗೋಲಿ.
ಪೊಂಗಲ್ ಹೊರಗೆ ಬಂದೇ ಇಲ್ಲ ಪಾಟಿಂದ.
ಈಗ ಬರುತ್ತೆ. ಡೇ.
ಇನ್ನ ಬೇಯ್ತಾ ಇದೆ ಒಳಗೆ.
ಡೇ ಶುರುವಾಗೋದೇ ಪೊಂಗಲ್ನಿಂದ. ಹಾಗಾಗಿ ಪೊಂಗಲ್ ಮಾಡದೆ ಇವಾಗ.
ಹ್ಮ್.
ಎಷ್ಟು ಕೆಲಸಗಳು ಮುಗಿದ್ರೆ ಎಷ್ಟೋ ಕೆಲಸ ಮುಗೀತು ಅಂತ ಮುಗಿಸಿ ಒಳಗೆ ಹೋಗೋಣ. ಇನ್ನೇನಿದ್ರು ಒಳಗಡೆ ಮಾಡುವ ಕೆಲಸ
ಕೆಲಸಗಳು.
ರಂಗೋಲಿ ಚೆನ್ನಾಗಿ ಬಂದಿದೆಯಾ?
ಹ್ಞೂ, ಚೆನ್ನಾಗಿ ಕೂತಿದೆ.
ನಮಗೆ ಕೂತ್ರೆ ಹೇಳೋಕ್ಕಾಗ್ತಿಲ್ಲ, ಹಂಗಾಗಿದೆ ಫುಲ್. ಇವತ್ತು ಇವತ್ತು ಹಬ್ಬ ಮಾಡೋವರೆಗೂ
ಹ್ಞೂ.
ಕಾಲು ನೋವು ಬರದೇ ಇದ್ರೆ ಸಾಕು. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಬೇಕು ಅಂತಲೇ ಅಂದ್ಕೊಂಡೆ, ಆದರೆ ಸ್ವಲ್ಪ ತಡ ಆಯಿತು. ಏಕೆಂದರೆ ನನಗಂತೂ ಒಂಟಿ ಕಾಲು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅದು ಯಾಕೋ ಗೊತ್ತಿಲ್ಲ, ಬೆಟ್ಟ ಹತ್ತಬೇಕಾದ್ರೆ ಏನೂ ಫೀಲ್ ಆಗಿಲ್ಲ, ಇಳಿಬೇಕಾದ್ರೆ ನನಗೆ ಫೀಲ್ ಆಯಿತು. ಬಟ್ ನೈಟ್ ಬಂದಾಗ ಇಡೀ ಮೈಕೈಯೆಲ್ಲ ನೋವು ಇರೋದ್ರಿಂದ ನನಗೆ ಕಾಲು ಬಗ್ಗೆ ಯೋಚನೆ ಮಾಡೋಷ್ಟು ಅಥವಾ ಅದ್ರ ಕಡೆ ಗಮನ ಕೊಡುವಷ್ಟು ನನಗೆ ಒಂಥರ ಹೇಗೆ ಅಂದರೆ ಟೈಮೇ ಇಲ್ಲ ಅನ್ನೋ ಥರ ಆಗಿತ್ತು. ಹಾಗಾಗಿ ನಿದ್ದೆ ಮಾಡಿದ್ರೆ ಸಾಕು ಅಂತ ಹೇಳಿ ನಾವು ಶನಿವಾರ ಫುಲ್ ನಿದ್ದೆ ಮಾಡಿದ್ದಾಯಿತು. ಭಾನುವಾರ ನನಗೆ ಅದು ಸ್ವಲ್ಪ ಕಷ್ಟ ಅನ್ನೋ ಥರ ಶುರುವಾಯಿತು. ಓಡಾಡಬೇಕಾದ್ರೆ ಕಾಲು ಊದ್ಕೊಳ್ಳೋ ಅಂಥದ್ದಾಗೋದು, ಮಡ್ಚೋದಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ಬೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ನೋವು ಥರ ಫೀಲ್ ಆಗ್ತಿತ್ತು. ಆವಾಗಲೇ ಗೊತ್ತಾಗಿದ್ದು ನನ್ನ ಕಾಲು ಈ ಥರ ಆಗಿದೆ ಅಂತ ಹೇಳಿ. ನನಗೆ ನಾನು ಏನೇ ಆದ್ರೂ ಹೇಗೆ ಅಂತಂದರೆ ಸ್ವಲ್ಪ ಒಂಥರ ರಫು ಅಂತ ಅನ್ಬೋದು ಇಂಥ ವಿಚಾರದಲ್ಲಿ. ಯಾವುದನ್ನೇ ಏನೇ ಆದರೂ ನನಗೆ ಅಯ್ಯೋ ಹೀಗಾಗೋಯ್ತಲ್ಲ ಹಿಂಗಾಯ್ತಲ್ಲ ಅಂತ ಹೇಳಿ ಕೂರೋ ಅಂಥ ಹುಡುಗಿನೇ ಅಲ್ಲ ನಾನು. ನಾನು ಮೊದಲಿಂದನೂ ಅಷ್ಟೇ. ನನಗೆ ಹಾಲು ಸುರ್ಕೊಂಡಾಗಲೂ ಹೇಳಬೇಕು ಅಂತಂದರೆ ಆ ಟೈಮಲ್ಲಿ ಎಷ್ಟು ಉರಿ ಉರಿ ಇತ್ತು ಅಂತಂದರೆ ಕಿರ್ಚಾಡಿ ಕೂಗಾಡ್ಬಿಡೋಣ ಅನ್ನೋಷ್ಟು ಉರಿ ಫೀಲ್ ಆಗ್ತಿತ್ತು. ಬಟ್ ಮಕ್ಕಳು ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಿದ್ದಾರೆ ಅಂತ ನಾನು ಅದನ್ನು ಅಷ್ಟು ಹೇಳ್ಕೊಳ್ಳಿಲ್ಲ ಮಕ್ಳ ಹತ್ರ ಆಗಲಿ ಮನೆ ಹತ್ರ ಯಾರ ಹತ್ರನೂ. ಹಾಗೆ ನಾನು ಸ್ವಲ್ಪ ಏನಂತಂದರೆ ಮದುವೆಗೆ ಮೊದಲು ಒಂದಿಷ್ಟೇ ಇಷ್ಟು ನೋವಾದರೂ ಅಥವಾ ಚಾಕುಲಿ ಏನಾದರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಕೈ ಕುಯ್ಕೊಂಬಿಟ್ರು ಕೂಡ ನಾ ಅದನ್ನು ದೊಡ್ಡ ರಂಪಾಟ ಮಾಡಿಬಿಡ್ತೀವಿ. ಅದೇ ಮದುವೆ ಆದಮೇಲೆ ನೋಡಿ ಹೆಣ್ಮಕ್ಳುಗಳು ಎಷ್ಟು ಬದಲಾಗೋಗ್ತೀವಿ ಅಂತ. ಎಷ್ಟೇ ನೋವಾದರೂ ಏನೇ ಆದರೂ ಅದ್ರ ಬಗ್ಗೆ ಬಗ್ಗೆ ಗಮನ ಕೊಡೋದಕ್ಕೂ ನಮಗೆ ಟೈಮ್ ಇರೋದಿಲ್ಲ. ನಮ್ಗೆ ಏನಾಗಿದೆ ಅಂತ ಯೋಚನೆ ಮಾಡುವಷ್ಟು ಅಥವಾ ನೋವು ಇದೆಯಾ ಇಲ್ವಾ ಅಂತ ಅನ್ನುವಷ್ಟು, ಆ ಫೀಲ್ ಆಗುವಷ್ಟು ನಮಗೆ ಟೈಮ್ ಇರೋದಿಲ್ಲ. ನಮ್ಮ ತಲೇಲಿ ಬರೀ ನಮ್ಮ ಮನೆಯವರು, ಮಕ್ಕಳು ಇವ್ರದ್ದೇ ಯೋಚನೆ ಇರೋದ್ರಿಂದ ನಮಗೆ ಏನೇ ಆದ್ರೂ ಆ ಒಂದು ಫೀಲ್ ಮಾಡೋದೇ ಇಲ್ಲ ನಾವು, ಅಯ್ಯೋ ನಮ್ಗೆ ಈ ಥರ ಆಯ್ತಲ್ಲ ಅಂತ. ಅದೇ ರೀತಿ ನಾನು ಕೂಡ. ಬಟ್ ಏನು ಅಂದರೆ ಸೋಮವಾರ ನನಗೆ ಸ್ವಲ್ಪ ಕಾಲು ನೋವು ತುಂಬಾ ಜಾಸ್ತಿ ಆಗ್ತಾಯಿತ್ತು. ಅಂದರೆ ನಾನು ಹಿಂದಿನ ದಿನವೇ ಫುಲ್ ಬ್ಯಾಂಡೇಜ್ ಎಲ್ಲನೂ ಕೂಡ ಹಾಕಿದ್ವಿ. ಅಂದರೆ ನಮ್ಮ ಮನೆಯವರು ಅದು ಗ್ರಿಪ್ಪಾಗಿರಲಿ ಸ್ವಲ್ಪ, ನೀನು ಬೆಂಡ್ ಓಡಾಡ್ಕೊಂಡು ಮಾಡಿ ಕಾಲೆಲ್ಲ ಬೆಂಡಾದರೆ ಮತ್ತು ಊದ್ಕೊಳ್ಳೋದು ಮತ್ತೇನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಫುಲ್ ಬ್ಯಾಂಡೇಜ್ ಹಾಕಿಬಿಟ್ರು. ಹಾಗಾಗಿ ಸ್ವಲ್ಪ ನಿಂತ್ಕೊಂಡು ಒಂದು ಕಾಲಲ್ಲೇ ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ಳೋಷ್ಟು ಸದ್ಯಕ್ಕೆ ಸ್ಟ್ರೆಂತ್ ಇತ್ತು. ಅಂದರೆ ಅದು ಸ್ವಲ್ಪ ಹುಳುಕಿದ್ರಿಂದ ಏನಂದರೆ ತುಂಬ ಹೊತ್ತು ನಿಂತರೆ ಅಥವಾ ಓಡಾಡಿದರೆ ಊದ್ಕೋತಾಯಿತ್ತು, ಇಲ್ಲಾಂತಂದರೆ ಏನೂ ಪ್ರಾಬ್ಲಮ್ ಇರ್ತಾ ಇರಲಿಲ್ಲ. ಅಂಥದ್ರಲ್ಲೂ ಹಬ್ಬದಲ್ಲಿ ಏನೇನು ಮಾಡಲೇಬೇಕಾಗಿರುವಂತಹ ಅಡುಗೆ ಆಗ್ಬೋದು, ತಿಂಡಿ ಆಗ್ಬೋದು, ಇವು ಮಾಡಲೇಬೇಕಲ್ವ. ಪಾಪ ಮಕ್ಳುಗಳು ಕಾಯ್ತಾ ಇರ್ತಾರೆ, ಹಬ್ಬ ಅಂದ್ರೇ ಅವ್ರಿಗೊಂದು ಖುಷಿ ಅನ್ನೋ ಥರ. ಹಂಗಾಗಿ ಇವತ್ತು ಪೊಂಗಲ್ ನಮ್ಮ ಮನೇಲಿ ಯಾವ ಹಬ್ಬದಲ್ಲಿ ಏನು ಮಾಡ್ತೀನೋ ಇಲ್ಲ ಗೊತ್ತಿಲ್ಲ, ಸಂಕ್ರಾಂತಿ ಹಬ್ಬದಲ್ಲಿ ಮಿಸ್ ಮಾಡದೆ ಆ ತಿಂಡಿಗಂತೂ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಮಾಡೇ ಮಾಡ್ತೀನಿ. ಕೊಬ್ಬರಿ ಎಲ್ಲನೂ ಕೂಡ ನಾನು ಮುಂಚಿತವಾಗ್ಲೇ ಆಲ್ಮೋಸ್ಟ್ ಒಂದು ಹಬ್ಬ ಒಂದು ಮೂರ್ನಾಲ್ಕು ದಿನ ಇದೆ ಅನ್ಬೇಕಾದ್ರೇ ಕೊಬ್ಬರಿ ಎಲ್ಲ ಮೇಲೆಲ್ಲ ಹುರಿದು ಅದನ್ನು ಕಟ್ ಮಾಡಿ ಬಿಸಿಲೆಲ್ಲ ಒಣಗಿಸಿ ಇಟ್ಕೊಂಡಿದ್ದೆ. ಬೆಲ್ಲ ಮಾತ್ರ ನಾನು ಕಟ್ ಮಾಡೋಕ್ಕೆ ಹೋಗಲ್ಲ, ನನಗೆ ಬೆಲ್ಲ ಕಟ್ ಮಾಡೋಕ್ಕೆ ಬರಲ್ಲ, ರೆಡಿ ತಂದುಬಿಡ್ತೀನಿ. ಇನ್ನು ಕಡಲೆಕಾಯಿ ಬೀಜ ಎಲ್ಲನೂ ಕೂಡ ನಾನು ಇವತ್ತೇ ಹುರಿದು ಎಲ್ಲ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡೆ. ಯಾವಾಗಲೂ ಅಷ್ಟೇ ಹಬ್ಬದ ಹಿಂದಿನ ದಿನವೇ ರೆಡಿ ಮಾಡ್ಕೊಳ್ತೀನಿ. ಬಟ್ ಏನಂದರೆ ಅಕ್ಕ ಭಾವ ಎಲ್ಲ ಇದ್ದರು, ಮತ್ತು ಅವರಿಗೆ ಅಣ್ಣ ನಮ್ಮ ಭಾವನವ್ರಿಗೆ ವೆಜ್ ಅಡುಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅವರು ಏನೇ ತರಕಾರಿ ಸಾರು ಏನೇ ಮಾಡಿದ್ರು ಅವ್ರು ಬರೀ ಸಾಂಬಾರು ಒಂಥರ ತಿನ್ನುವಂಥದ್ದು, ಅಷ್ಟು ಇಷ್ಟಪಡಲ್ಲ ವೆಜ್ಜು. ಹಾಗಾಗಿ ಹಬ್ಬ ಇದ್ದರೂ ಕೂಡ ಅವರಿಗೋಸ್ಕರ ಅಂತಲೇ ನಾನು ನಾನ್ ವೆಜ್ ಮಾಡಿದಂಥದ್ದು. ಹಾಗಾಗಿ ದೇ ಈ ಎಳ್ಳು ಬೆಲ್ಲ ರೆಡಿ ಮಾಡೋದಾಗಲಿ ಯಾವುದು ಏನೂ ಮಾಡಿರಲಿಲ್ಲ, ಎಲ್ಲನೂ ಕೂಡ ಸೋಮವಾರ ಬೆಳಗ್ಗೆನೇ ಮಾಡ್ಕೊಂಡಿದ್ದು. ಅದು ಸ್ನಾನ ಮಾಡಿ ಎಲ್ಲನೂ ಕ್ಲೀನ್ ಮಾಡಿ ಪ್ರತಿಯೊಂದೂ ನನಗೆ ಸ್ವಲ್ಪ ನೀಟು ಕ್ಲೀನ್ ಅನ್ನೋದು ಜಾಸ್ತಿ ನನಗೆ ಒಂದು ಸ್ವಲ್ಪ. ಹಾಗಾಗಿ ಎಲ್ಲ ಮಾಡಿ ಪೂಜೆ ನಿಧಾನ ಆದರೂ ಪರವಾಗಿಲ್ಲ, ನಿಧಾನವಾಗಿ ಮಾಡಿದ್ರೂ ಪರವಾಗಿಲ್ಲ, ಒಟ್ನಲ್ಲಿ ನೀಟಾಗೆಲ್ಲ ಮಾಡಿಬಿಟ್ಟು ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ಕೆಲಸನೂ ಕೂಡ ಒನ್ ಬೈ ಒನ್ ಮಾಡ್ಕೊಳ್ತಾಯಿದ್ದೆ. ಬಟ್ ಆದರೆ ಇಡೀ ಮನೆ ಕಸ ಗುಡಿಸಿ ಒರೆಸೋ ಕೆಲಸ ನಮ್ಮ ಮನೆಯವ್ರು ಮಾಡಿಕೊಟ್ರು. ನಾನು ಕುಂತ್ಕೊಂಡು ಅವೆಲ್ಲ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರು ಅದೊಂದು ಕೆಲಸ, ಎರಡು ಕೆಲಸ ಅವ್ರು ಮಾಡಿಕೊಟ್ರು. ಇನ್ನು ಹೊರಗಡೆ ಕೆಲಸ ಆಗ್ಬೋದು ಅಥವಾ ದೇವ್ರ ಮನೆ ರೆಡಿ ಮಾಡೋದಾಗ್ಬೋದು, ಇದೆಲ್ಲನೂ ಸಣ್ಣ ಪುಟ್ಟ ನನ್ನ ಕೈಲಾದಷ್ಟು ನಾನು ಮಾಡಿಕೊಂಡೆ. ನನ್ನ ಮಗಳು ಕೂಡ ಮಾಡಿದ್ಲು.
ಕೊಡು ಅಕ್ಕಂಗೆ ಹಚ್ತಾಳಿಲ್ಲ ಅಂದ್ರೆ ನೀನು ಗಂಧದ ಕಡ್ಡಿ ಹಾಕಂತೆ, ಗಂಧದ ಕಡ್ಡಿ ಬೆಳಗಂತೆ ಬಿಡು, ಒಳಗೆ ಹೋಗ್ತಾ ಇದ್ದೆ. ನಿಂಗೆ ಬರಲ್ಲ ಅಂದ್ರೂ ಬಿಡಲ್ಲ ಮಗ ಸುಮ್ಮನೆ. ಹಾಂ ನೋಡಲ್ಲಿ ಫೋನ್ ರಿಂಗ್ ಆಗ್ತಾ ಇದೆ ನಂದು.
ಒಂದೇನು
ಒಳಗೆ ಹಾಕಿದ್ದೀರ ದೀಪದ ಬತ್ತಿ ಎಲ್ಲ.
ಏನು ಮಾಡ್ಬಿಡ್ತಾನೆ ನಮ್ಮ ಮಗ ಅಂತ.
ಎಲ್ಲ ಫಿಕ್ಸ್ ಮಾಡಿಕೊಟ್ಟ ಅವನಿಗೆ.
ಹಾಂ.
ನಮ್ಮನೇಲಿ ಒಬ್ಬರಿಗೆ ಒಬ್ಬರು ಹೆಲ್ಪ್ ಮಾಡಿಕೊಂಡು ಸಹಾಯ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕೆಲಸಗಳು ತುಂಬ ಕಷ್ಟ ಅನಿಸಲ್ಲ. ಅಯ್ಯೋ ಎಲ್ಲ ಒಬ್ಬರೇ ಮಾಡಬೇಕಾ ಅಂತ ಅನ್ಸೋದಿಲ್ಲ. ಯಾಕಂದರೆ ನನ್ನ ಮಕ್ಕಳು ಒಂದೊಂದು ಕೆಲಸ ಮಾಡ್ತಾರೆ, ನಮ್ಮ ಮನೆಯವರು ಕೂಡ ಒಂದೊಂದು ಮಾಡಿಕೊಡ್ತಾರೆ. ಇಲ್ಲಿ ಯಾವತ್ತೂ ಕೂಡ ನಾವು ಇವರೇ ಮಾಡಬೇಕು ಅಥವಾ ನೀವೇ ಅನ್ನೋ ಥರ ನಾವು ಥಿಂಕ್ ಮಾಡಲ್ಲ. ನನ್ನ ಒಂದು ಲಾಸ್ಟ್ ಐಕ್ಯ ಒಂದು ಹೋಗಿದ್ದಂಥ ಶಾಪಿಂಗ್ ವ್ಲಾಗ್ನ ಶೇರ್ ಮಾಡಿದ್ದೆ. ಆ ಟೈಮಲ್ಲಿ ಒಬ್ಬರೇ ಒಬ್ಬರು ಕಮೆಂಟ್ ಹಾಕಿದರು, ಸುಷ್ಮಾ ನಿಮಗೆ ಫೀಲ್ ಆಗೋದಿಲ್ವಾ, ಅವರೇನಾದರೂ ಕೆಲಸ ಇದೆ ಅಂದಾಗ ಅವ್ರು ನಿಮ್ಮನ್ನು ಕ ಹೊರಗಡೆ ಕರ್ಕೊಂಡು ಹೋಗ್ತಾರೆ, ನಿಮಗೆ ಬೇಕು ಅಂದಾಗ ನೀವು ಕರ್ಕೊಂಡು ಹೋಗಿಲ್ಲ ಅಂದಾಗ ನಿಮಗೆ ಫೀಲ್ ಆಗಲ್ವಾ ಅಂತ ಹೇಳಿ ಅವ್ರು ನನಗೆ ಕಮೆಂಟ್ ಹಾಕಿದರು. ಇಲ್ಲಿ ಯಾವತ್ತು ನಾವು ನಂದು ನಿಂದು ಅಂತ ಯೋಚನೆ ಮಾಡ್ತೀವೋ, ನಿಮಗೋಸ್ಕರ ನೀವು ಮಾಡ್ತೀರಾ ನನಗೋಸ್ಕರ ಏನೂ ಮಾಡಲ್ಲ ಅಂತ ನಾವು ಯಾವಾಗ ಯೋಚನೆ ಮಾಡ್ತೀವೋ ಅಲ್ಲೇ ನಮ್ಮ ಸಂಸಾರ ಹಾಳಾಗತ್ತೆ, ಅಲ್ಲೇ ನಮ್ಮ ಒಂದು ಪ್ರೀತಿ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ನಾವು ಯಾವತ್ತೂ ಅಷ್ಟೇ ಅವರು ದುಡಿಯೋದು ನಮಗೋಸ್ಕರನೇ, ನಾವು ಮಾಡೋದು ನಮ್ಮ ಮನೆಗೋಸ್ಕರನೇ. ಇಲ್ಲಿ ಯಾರೂ ಕೂಡ ನಂದು ನಿಂದು ಅನ್ನೋ ಒಂದು ಭೇದ ಭಾವದಲ್ಲಿ ನನಗಿಲ್ಲ ನಿನಗೋಸ್ಕರ ಅನ್ನೋದು ನಾವು ಯಾವಾಗ ಸಂಸಾರದಲ್ಲಿ ಶುರುವಾಗುತ್ತೋ ಅಲ್ಲಿ ಬಿರುಕು ಮೂಡುತ್ತೆ, ಅಲ್ಲಿ ಪ್ರೀತಿ ಅನ್ನೋದು ಕಡಿಮೆ ಆಗುತ್ತೆ.
ಓಕೆ, ಆಯಿತು. ಹಬ್ಬದ ಪೂಜೆ ಎಲ್ಲನೂ ಕೂಡ ದೇವ್ರ ಹತ್ರ ಏನು ಬೇಡ್ಕೊಂಡ್ರಿ? ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ರಾ? ಇಲ್ಲ ಸುಮ್ಮನೆ ನೀನು ಇಡು ಅಲ್ಲಿ, ಅಲ್ಲಿ ಎತ್ಕೋ, ಇನ್ನೊಂದು ಸಕ್ಕರೆ ಹೆಚ್ಚು ಆಯಿತು.
ನನಗೆ ಎಲ್ಲ ಫೈನಲ್ ಎಕ್ಸಾಮಲ್ಲಿ
ಹಾಂ,
ನಾನು ಫೈನಲ್ ಎಕ್ಸಾಮಲ್ಲಿ ಎಲ್ಲಾನು ಎ ಬರಲಿ ಅಂತ ಕೇಳ್ಕೊಂಡೆ.
ಇವೆಲ್ಲ ಏ ಬರಲಿ ಅಂತ ಕೇಳ್ಕೊಂಡ್ಯಪ್ಪ. ಈಗ ಆಯಿತು, ಅಲ್ಲಿ ಎಳ್ಳೀರಿದೆ, ಫಸ್ಟ್ ಎಲ್ಲ ಎಳ್ಳೀರು ಕುಡ್ಕೊಳ್ಳಿ.
ತಿನ್ನಪ್ಪ, ನಾ ತಿನ್ನಾಯ್ತು, ನೀರು ಕುಡ್ದಾಯ್ತು.
ಎಳ್ಳೀರು ಕುಡಿದ್ರಾ? ಬೆಳಗ್ಗಿನ ಪೂಜೆ ಎಲ್ಲ ಮುಗೀತು. ಇನ್ನೇನಿದ್ರು ಸಂಜೆ ಎಳ್ಬೀರೋ ಅಂಥದ್ದು. ಹಾಂ, ಮೇಯ್ನ್ ಇದ್ದಿದ್ದೆ ಬೆಳಿಗ್ಗೆ ಬೇಗ ಬೇಗ ಪೂಜೆ ಮಾಡಬೇಕು ಅಂತ. ಆದರೂ ಸ್ವಲ್ಪ ಟೈಮ್ ಆಯಿತು. ನಾನು ಒಂಟಿ ಕಲ್ಲಲ್ಲಿ ಕುಂತ್ಕೊಂಡು ಕೆಲಸ ಮಾಡೋಂಗಾಯ್ತಲ್ಲ, ಹಾಗಾಗಿ ಇಲ್ಲಾಂದರೆ ಇನ್ನೂ ಬೇಗ ಬೇಗ ಆಗಿರೋದು. ಬಟ್ ಓಕೆ, ಖುಷಿ ಆಯಿತು, ಹಬ್ಬ ಆಯಿತು ಅಂತ. ಹೋದ ವರ್ಷ ನಮ್ಮ ಮನೇಲಿ ಹಬ್ಬ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಶಾಂತಳ್ಳಿಗೆ ಹೋಗಿದ್ವಿ ಅವ್ರ ಅಕ್ಕ ಮನೆಗೆ, ಅಲ್ಲಿ ಜಾತ್ರೆ ನೋಡಿಕೊಂಡು ಹಬ್ಬ ಮಾಡಿದ್ವಿ. ಯೂಟ್ಯೂಬಲ್ಲಿ ಮೊದಲನೇ ಸಂಕ್ರಾಂತಿ ಹಬ್ಬ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಹಾಗಾಗಿ ಈ ಕಡೆ ಮಾಮೂಲು. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ಮಕ್ಕಳು ಆಲ್ರೆಡಿ ವಿಶ್ ಮಾಡಿದ್ದಾರೆ. ಶಾರ್ಟ್ಸಲ್ಲಿ ಇವತ್ತೇ ಶೇರ್ ಮಾಡೋಣ ಅಂತ ಹೇಳಿ ಅವ್ರ ಕೈಲಿ ವಿಶ್ ಮಾಡಿಸ್ದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಒಂದು ಆಸೆ ಕನಸು ಎಲ್ಲನೂ ಕೂಡ ಈಡೇರಲಿ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನು ಮಾತಾಡೋಣ, ಆದಷ್ಟು ಆದರೆ ಒಳ್ಳೆ ಕೆಲಸ ಮಾಡೋಣ, ಯಾರಿಗೇ ಆದರೂ ಅಷ್ಟೇ ಒಳ್ಳೆಯದನ್ನು ಬಯಸೋಣ. ಆಗಿಲ್ಲ ಅಂತಂದರೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಕೆಟ್ಟದಂತೂ ಮಾಡೋದು ಬೇಡ, ಕೆಟ್ಟದಾಗಿ ಯೋಚನೆ ಮಾಡೋದು ಬೇಡ. ನಮ್ಮ ಜೀವನ ನಾವು ನೋಡಿಕೊಂಡು ಸುಮ್ಮನೆ ಇರೋಣ. ಬೇರೆಯವ್ರಿಗೆ ಕೆಟ್ಟದ್ದು ಬಯಸೋದ್ರಿಂದ ಮುಂದೆ ಅದು ನಮಗೆ ಕೆಟ್ಟದಾಗತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ ಅಷ್ಟೇ. ಸುಮ್ಮನೆ ಬೇ ನಮ್ಮದು ಏನೋ ಒಂದು ಬಾಯಿ ಚಪಲಕ್ಕೆ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ, ಕೆಟ್ಟದಾಗಿ ಹೇಳೋದಾಗಲಿ, ಅಥವಾ ಸುಮ್ಮನೆ ಇಲ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋಂಗೆ ಅವ್ರು ಯಾರೋ ಹೇಳಿಗೆನ ಸಹಿಸೋಕ್ಕಾಗದೆ ಕೆಟ್ಟದಾಗಿ ಭಾವಿಸೋದಾಗಲಿ, ಇದು ಯಾವುದೂ ಬೇಡ.
ನಾವು ಮಾಡಿದ್ದು ನಮಗೆ ಸಿಕ್ಕೇ ಸಿಗುತ್ತೆ, ಹೊಟ್ಟೆ ಉರ್ಕೊಳ್ಳೋದ್ರಿಂದ ಏನೂ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲ ಜೀವನದಲ್ಲೂ ಎಲ್ಲ ಬಾಳಲ್ಲೂ ನೀವೇನೇನೆಲ್ಲ ಅಂದ್ಕೊಂಡಿದ್ದೀರಾ ಎಲ್ಲನೂ ಕೂಡ ಈಡೇರಲಿ, ಎಲ್ಲನೂ ಕೂಡ ಚೆನ್ನಾಗಿ ಆಗಲಿ. ಆಲ್ ಆಲ್ರೆಡಿ ಹೇಳ್ದಾಗೆ ಒಳ್ಳೆಯದನ್ನು ಎಲ್ಲರಿಗೂ ಬಯಸೋಣ, ಆದಷ್ಟು ಒಳ್ಳೆಯದನ್ನು ಮಾಡೋಣ. ಆಗಿಲ್ಲ ಅಂದರೆ ಸುಮ್ಮನೆ ನಮ್ಮ ಪಾಡು ನಾವು ಇದ್ಬಿಡೋಣ ಅಷ್ಟೇ. ಓಕೆ, ಇವಾಗ ಸಾಯಂಕಾಲ ಚೈತುನ ಏಳು ಬಿಡ್ಸೋಕೆ ಕಳಿಸ್ಬೇಕು.
ಹೇಳ್ಬಿಡೋದು
ನಾನು ದೇವಸ್ಥಾನಕ್ಕೆಲ್ಲ ಹೋಗೋ ಪ್ಲ್ಯಾನಿಂಗ್ ಇತ್ತು, ಬಟ್ ಇವತ್ತು ಆಗೋದಿಲ್ಲ ನನಗೆ. ಏನಿದ್ರು ಮನೇಲೇ ಮಾಡಿ ತಿನ್ನೋದು. ಸದ್ಯ ಇವಾಗ ಇಷ್ಟು ಆಗಿದೆ. ಇವಾಗ ತಿಂಡಿ ತಿಂಡಿ ತಿಂದು ಆಮೇಲೆ ನಮ್ಮ ಒಂದು ಕೆಲಸ ಏನು ಎತ್ತ ನೋಡೋದು, ಮಧ್ಯಾಹ್ನ ಅಡುಗೆ ಮಾಡೋದು ಎಲ್ಲ. ಈಗ ಕಡಲೆಕಾಯಿ ಎಲ್ಲ ಬಿಸಿಲಾಗಿದೆ. ನಿಂಗೆ ಸಕ್ಕರೆ ಅಷ್ಟು ನಂಗೆ ಇಷ್ಟ ಆಗಲ್ಲ.
ಸ್ವೀಟು ನಾನು ಮೊದಲ
ಆಯ್ತು, ಎಳ್ಳು ಬೆಲ್ಲ ತಿಂದಿದ್ದಾಯಿತು. ಕಡಲೆಕಾಯಿ ಈ ಗೆಣಸಿನ ನೀರೇ ಆಚೆ ಹಾಕಿಲ್ಲ, ಹಾಕೋ ಪಾಪ. ನೀವು ಆಲ್ರೆಡಿ ನೋಡಿದ್ರಿ ನಾನು ಏನೇನು ಮಾಡಿದ್ದೀನಿ ಅಂತ. ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮ ಮನೇಲಿ ಮಿಸ್ ಇಲ್ಲದೆ ಪೊಂಗಲ್ ಇರುತ್ತೆ. ಪೊಂಗಲ್ ಇಲ್ಲದೇ ಇರೋವಂಥ ಸಂಕ್ರಾಂತಿ ನಾನು ಯಾವತ್ತೂ ಮಾಡೇ ಇಲ್ಲ. ಊರಿಗೆಲ್ಲಾದರೂ ಹೋದರೆ ಮಾತ್ರ ಇಲ್ಲ ಅನ್ಬೋದಷ್ಟೆ. ಅದು ಬಿಟ್ಟರೆ ನಮ್ಮ ಮನೇಲಿ ಮಾಡಿದರೆ ಕಂಪಲ್ಸರಿ. ಓಕೆ, ಇವಾಗ ಓ ಓ ಓಕೆ ಇವಾಗ ಹೋಗಿ ತಿಂಡಿ ತಿನ್ನೋಣ. ಆಮೇಲೆ ಮಧ್ಯಾಹ್ನ ಅಡುಗೆ ಎಲ್ಲ ಏನು ಆಯ್ತಾ ನೋಡಿ.
ಬರೀ ಸ್ವೀಟ್.
ಅವ್ನು ಬರೀ ಸ್ವೀಟ್ ತಿನ್ನೋದಂತೆ, ಖಾರ ತಿಂದು ನೋಡು ಮಗನೇ ಹೆಂಗಿದೆ ನಿನಗೆ. ಆಗ ಅವಾಗಿಂದ ಹೇಳ್ತವನೆ ನಂಗೆ ಬರೀ ಸ್ವೀಟು, ಖಾರ ಬೇಡ ಅಂತ. ಎತ್ಕೊಂಡು ನಡಿ, ಎರಡು ಎತ್ಕೊಂಡು ನಡಿ.
ನಾನಾ ನಾನಾ ನಾನಾ
ಹಾಂ ಹೌದು, ಎತ್ಕೊಂಡು ನಡೀರಿ. ಹಾಂ, ಈಗ ಹೋಗಿ ತಿಂಡಿ ತಿನ್ನೋಣ. ಕಾಲಿಗೆ ಈ ಥರ ಹಾಕ್ಕೊಂಡು ಅಯ್ಯಪ್ಪ, ಎಲ್ಲ ಅಲ್ಲಿ ತಿಂಡಿ ತಿಂದ ಇದ್ದಾನೆ. ನಮ್ದು ಇಲ್ಲಿ ತಿಂಡಿ ಎರಡು ಪೊಂಗಲ್ ಸೂಪರ್ ಆಗಿದೆ ಮಾತ್ರ, ತುಂಬ ಚೆನ್ನಾಗಿ ಮಾಡಿದ್ರು ಪೊಂಗಲ್.
ಮದುವೆಗೆ ಬಿಡಿಸ್ಕೊಡ್ಬೇಕಂತೆ.
ಹಂಗಿಲ್ಲ.
ಪೊಲೀಸ್ನವರು ಲಾಟಿಗೆ ಎಣ್ಣೆ ಹಾಕಿ ನನಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಲಿ ಅಂತಾರ.
ಹೀಗೆ ನಮ್ಮ ಒಂದು ಬ್ರೇಕ್ಫಾಸ್ಟ್.
It's okay, ಎಣ್ಣೆ ಸ್ಲೋ ಪಾಯ್ಸನ್ ಕಣಪ್ಪ.
ಟೈಮಿಂಗ್ ಲೆವೆನ್ ಥರ್ಟಿ ಆಯ್ತು ಇವತ್ತು. ಹಾಯ್ ಬ್ಯೂಟಿ, ಎಲ್ಲರಿಗೂ ಹೇಳು, ಎಲ್ಲರಿಗೂ
ಹಾಂ,
ಹೇಳು ಎಲ್ಲರಿಗೂ.
ಹೇಳು.
ಹ್ಯಾಪಿ ಸಂಕ್ರಾಂತಿ.
ವಾ, ನಾನು ಬರೀ ಎಲ್ಲರಿಗೂ ನಾನು ಮಾತ್ರ ಹೇಳಬೇಕಾ?
ನೀನೇ ಹೇಳು ಚಿನ್ನು, ಎಲ್ಲರಿಗೂ.
ನೀನು ಹೇಳು.
ಹ್ಯಾಪಿ ಸಂಕ್ರಾಂತಿ
ಏ ನಿರೀಕ್ಷಾ, ಎಲ್ಲರಿಗೂ.
ಎಲ್ಲರಿಗೂ.
ಹ್ಞೂ
ಎಲ್ಲರಿಗೂ
ಹಾಂ,
ಅಷ್ಟೇ.
ಅದನ್ನ ಹೇಳು. ಆಂಟಿ ವಿಡಿಯೋ ಮಾಡ್ತಾರೆ, ನೀನ್ ಹೇಳು ಎಲ್ಲರಿಗೂ.
ಎಲ್ಲರಿಗೂ
ಹಾಂ
ಸಂಕ್ರಾಂತಿ
ಸಂಕ್ರಾಂತಿ
ಹಾಂ,
ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು.
ಇದು ನನ್ನ ನಂದ ಡ್ರೆಸ್ ಇದು, ನನ್ನ ಸೀರೆದ ಇದು.
ಅಲ್ಲ.
ಏ ಆಂಟಿ ಸೀರೆ ನಂದೇ ತಾನೇ ನಿನ್ನ ಸೀರೆ ತೊಗೊಂಡೋಗಿರೋದು, ಹೊಲ್ಸ್ಕೊಂಡಿರೋದು.
ಹಾಂ,
ಹಾಂ, ಎಲ್ಲಿ ತಮ್ಮ? ಎಲ್ಲಿ ಎಲ್ಲಿ ತಮ್ಮ?
ಅಪ್ಪ ನೋಡ್ಕೊತವ್ರೆ.
ಅಪ್ಪ ನೋಡ್ಕೊಂತವ್ರ. ಯಾರು ಮೇಕಪ್ ಮಾಡಿದ್ ನಿಂಗೆ?
ಅಮ್ಮ.
ಅಮ್ಮ, ನಿಂಗೆ ತುಂಬ ಇಷ್ಟನಾ ಮೇಕಪ್ ಎಲ್ಲ?
ಹಾ.
ಆಯ್, ನಾನು ಹಿಂಗೆ ಇಟ್ಕೊತೀನಿ, ನಾನು ತೆಗಿಯೋದೇ ಇಲ್ಲ ನಿಜ.
ನೀ ತೆಗೀಲಿಲ್ಲ.
ನಾನು ತೆಗಿಯಲ್ಲ, ನೀನು ಕೊಡೋವರೆಗೂ ನಾನು ತೆಗಿಯ ತೆಗಿಯಲ್ಲ. ಕೊಡು, ನಾನು ತೆಗಿಯೋವರೆಗೂ ನೀನು ಹಂಗೆ ಇಟ್ಕೊಂಡಿರ್ಬೇಕು. ಅಲ್ಲ ನೋಡು, ಕೊಡ್ತಾನೆ ಇಲ್ಲ ನೀನು.
ನೀನು
ಪಪ್ಪಿ ಕೊಡ್ತಿಲ್ಲ. ಹಂಗೆ ಇರಬೇಕು, ಹಂಗೆ ಇರಬೇಕು. ನಮ್ಮ ಮುದ್ದು ಹುಡುಗಿ, ಮುದ್ದು ಮುದ್ದು. ಅಯ್ಯೋ, ಏನು ತಿಂದೆ ಮಗಳು ನೀನು ಇವತ್ತು? ಏನು ತಿಂದೆ?
ಉಪ್ಪಿಟ್ಟು.
ಉಪ್ಪಿಟ್ಟು.
ಹ್ಮ್
ಇನ್ನೇನು ಹಬ್ಬಕ್ಕೆ ಏನು ಮಾಡಿಲ್ಲ ಅಮ್ಮ?
ಹಾಂ, ಹ್ಯಾಪಿ ಸಂಕ್ರಾಂತಿ.
ತಿನ್ನಲ್ಲ ಅಕ್ಕ, ಪೊಂಗಲ್ ತಿನ್ನಲ್ಲ ಅವರು.
ಅವ್ರು ಇನ್ನೂ ಈಗ ರೆಡಿ ಆಗ್ತಾವ್ರೆ ಅಕ್ಕ. ನಮ್ಮ ಹುಡುಗಿಗೆ ಜಡೆ ಎಷ್ಟು ಉದ್ದ ಬೆಳೆದಿದೆ. ಹಾಂ, ನನಗೂ ಕೊಡು ಒಂಚೂರು.
ಸುಲ್ದ ಸುಲ್ದ ಬೆಲ್ಲಿಲ್ಲ, ಅದೇ ಹಾಕಿರೋದು, ಅಮ್ಮ ಹಾಕಿರೋದು.
ಮತ್ ಅದು ಬೆಳೆದಿಲ್ವಾ?
ಹಾಂ, ಇನ್ನು ಬೆಳೀತೆ ಅದು.
ಹಾಗೆ ಇನ್ನೂ ಬೆಳೆಯುತ್ತಾ? ಹಾಗೆ ಫಿಕ್ಸ್ ಮಾಡ್ಕೊಂಡಿರೋದಾ?
ಹಾಂ ಹಾಂ, ಹಂಗೆ ಫಿಕ್ಸ್ ಮಾಡ್ಕೊಂಡಿರೋದು.
ಯಾರ ಜೊತೆ ಮಾತಾಡ್ತಾ ಇದೆಯಾ ಇಲ್ಲಿ? ಇಲ್ಲಿ ಯಾರ ಜೊತೆ ಮಾತಾಡ್ತಾ ಇದೆಯಾ?
ನಿನ್ ಜೊತೆ.
ನನ್ನ ಜೊತೆ. ಮತ್ತೆ ಇಲ್ಲಿ ಯಾರಿದ್ದಾರೆ?
ನಾನೇ.
ಮತ್ತೆ ನಿನ್ನ ಜೊತೆ ನೀನೇ ಮಾತಾಡ್ತಾ ಇದೆಯಾ?
ಹಾಂ, ಇನ್ನೊಬ್ರು ಬಂದಲ್ಲ ಇದೆ.
ಯಾರು?
ಇನ್ನೊಬ್ರು ಇಲ್ಲಿ.
ಇನ್ನೊಬ್ರು ಅಕ್ಕ. ನಮ್ಮ ಹುಡ್ ನಮ್ಮ ಹುಡುಗಿ ರೆಡಿಯಾಗಿ ಬಂದಿದೆ. ನಾವೆಲ್ಲ ಇನ್ನೂ ಹಿಂಗೆ ಇದ್ದೀವಿ. ಟೈಮ್ ಆಲ್ರೆಡಿ ಐದು ಇಪ್ಪತ್ತಾಯ್ತು.
ಇಟ್ಕೊಂತ ಬಿಗಿಗೆ.
ಹಾಂ,
ಯಾರು ದೃಷ್ಟಿ ಮಾಡಿರೋದು?
ಫ್ಲವರ್ ಪುಸ್ಕೊಳ್ಳಿ, ಫ್ಲವರು.
ಹಾಂ, ಫ್ಲವರ್ ಇಟ್ಕೊಳ್ಳ?
ಹಾಂ,
Thank you.
ಅಲ್ಲಿ ಬಂದು
ಬನ್ನಿ ಅಣ್ಣ ಒಳಗೆ.
ಹೇಳು. ಅದು ಅಳ್ತಾ ಇದೆ, ಇದು ಅಳ್ತಾ ಇತ್ತಪ್ಪ.
ಎಲ್ಲ ನನಗೇನಾ? ಎಲ್ ಇದು ಇದು ಎಲ್ಲ ನಂಗೇನಾ?
ಎಲ್ಲ.
ಏ, ಎಲ್ಲ ನಂಗೆ.
ಏ ಎಲ್ಲ.
ಯಾಕೋ ಅಳ್ತಾ ಇದೆ?
ಆ?
ನಂಗೆ
ಏ ಚಿನ್ನ, ಅದು ಆಂಟಿ ಎತ್ಕೋತಾರೆ.
ಇದು ಇದು ಎರಡು ನಂದು ಅಂತ ಒಟ್ಟಿಗೆ ಎತ್ಕೋತಾ ಇದ್ದೀನಿ ನಾನು. ಅದಕ್ಕೆ ಅವ್ರು ಕಿತ್ಕೊಂತವ್ರೆ. ಎಲ್ಲ ನಂದು, ನಂದು,
ನಂದು.
ನಿರೀಕ್ಷಾ,
ನಂದು.
ನಂದು.
ನಿರೀಕ್ಷಾ, ಏಯ್, ಇದ ಒಂದು ಆಂಟಿ ಕೊಡ್ಬೇಕು ಆಯ್ತಾ?
ನಂದು.
ನಾನು ಎಲ್ಲ ನಂದೆ ಅಂದಲ್ಲ. ಮಾತಾಡ್ತೀಯ ಮಗ ನೀನು? ಮಾತಾಡ್ತಾನೆ, ಪರವಾಗಿಲ್ಲಲ್ಲ. ಒಳ್ಳೆ ಮುದ್ದು.
ಅಲ್ಲಿ ಮಿನ್ನಲಕ್ಕ ಮನೆ ಕೊಡುವಂತ ಇಟ್ಕೋ. ಹ್ಮ್, ಹಂಗೆ ಇಟ್ಕೋ.
ನಿಮ್ಮ ಮನೆಗೆ ಎತ್ಕೊಳ್ತೀರ?
ಹ್ಞೂ, ನಾನು ಮರ್ತದ ಇದನ್ನೇ ತಗೊಂಡ್ ಹೋಗ್ತಾ ಇದೀನಿ. ನನಗೆ ಕೊಟ್ಟಿದ್ದಾಳೆ, ಎತ್ಕೊಂಡು ಹೋಗ್ಬೇಕು ನಾನು ನಮ್ಮ ಮನೆಗೆ ಅಂತ.
ನೋಡ ಮಗನೇ.
ಗೊತ್ತಾಗೋಗುತ್ತಿಲ್ಲ ಅವನಿಗೆ.
ಇದು ನಡಿಬೇಕೀಗ ಅವನು. ಸೈಡ್ ಪಾಪ, ಅವನು ಏನೋ ಮಾಡಕ್ ಹೋಗ್ತಾ ಇದ್ದಾನೆ ಅದೆಲ್ಲ ತಿರ್ ಇಲ್ಲ. ಅಟ್ಟಿ ಕುತ್ಕೊಂಡ್ಬಿಡ.
ಏನು ಸಮಾಚಾರ? ಇಲ್ಲಿ ನೋ, ಇಲ್ಲಿ ಇಟ್ಟವಲ್ಲ ಕ ಬಟ್ಲನ್ನ, ಅದಕ್ಕೆ ಇಳ್ದ. ಇಲ್ಲ,
ಮೊಬೈಲ್ ಸಾಂಗ್ ಬರುತ್ತೆ, ಬಲ್ ಬರಲ್ಲ, ಸಾಂಗ್ ಬರುತ್ತೆ.
ಈ ನಮ್ದು ಬೆಲ್ ಬರುತ್ತೆ, ಅಲ್ಲಿ ಮಾಡಬೇಕು ಬೆಲ್.
ಬಾಯ್
ಇವಾಗ ಗೇಟ್ ಹತ್ರ ಹಾಕ್ಸ್ಬಿಟ್ಟಿದೀವಿ ಬೆಲ್ಲು.
ಬಾಯ್ ಬಾಯ್ ಎಲ್ರು ಬಾಯ್.
ಅಲ್ಲಿ ಬೆಲ್ ಮಾಡಿದ್ರೆ ಕೇಳಿಸೋದು. ಬಾಯ್, ಇಲ್ಲಿ ಬಾಯ್ ಬಾಯ್ ಮಾಡ, ಇಲ್ಲಿ ಬಾಯ್ ಮಾಡ.
ಬಾಯ್.
ಶೆಕಿನ್ ಕೊಡ, ಶೆಕಿನ್ ಕೊಡು.
ಚಿಕನ್.
ಸಿ ಎಲ್ಲ ಕಲ್ಸ್ಬಿಟ್ಟ ನಮ್ಮ ಹುಡುಗ, ಎಷ್ಟು ದೊಡ್ಡವನ್ ಆಗ್ಬಿಟ್ಟಾಗ್ಲೇ. ಗುಡ್ ಬಾಯ್ ಬಾಯ್ ನಿರೀಕ್ಷಾ.
ಬಾಯ್.
ಅಕ್ಕ ಬರ್ತಾಳೆ ರೆಡಿ ಆದ್ಮೇಲೆ. ಓಕೆ, ನಿಂತರ ರೆಡಿ ಮಾಡ್ಬಿಟ್ಟು ಕಳಿಸ್ತೀನಿ ಅಕ್ಕನ. ಹ್ಯಾಪಿ ಸಂಕ್ರಾಂತಿ ಹೇಳ್ತೆ. Thank you, bye bye.
Good bye, good bye.
Good girl ಅವಳು.
ನಾಳೆ ಬರಬೇಕು.
ಹ್ಞೂ, ಇವತ್ತೇ ಬರ್ತೀವಿ.
ನಾಳೆ ಬರ್ಬೇಕು.
ಹ್ಞೂ, ಲೈಟ್ ಆನ್ ಮಾಡು ಅಡುಗೆ ಮನೆದು ಚಿಂಟು. ಅವ್ರನ್ನ ಕಳಿಸಿ ಈಗ ನಾವು ಬಂದು ಹಿಟ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀವಿ. ಈಗ ಸಾಯಂಕಾಲ ಅಡುಗೆ ಮಾಡ್ತಾ ಇರೋದು. ಮಧ್ಯಾಹ್ನ ಎಲ್ಲ ಬರೀ ಪೊಂಗಲ್ ತಿಂದಿದ್ದೇ ಆಯಿತು. ಅದನ್ನೇ ಖಾಲಿ ಮಾಡೋಣ ಅಂತ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಬೇಯಿಸಿದ್ದು, ಪೊಂಗಲ್ಲು, ಎಳ್ಳು, ಬೆಲ್ಲ ಇವೇ ಇದ್ವಲ್ಲ, ಹಾಗಾಗಿ ಬೇರೆ ಏನೂ ಮಾಡೋಕ್ಕೆ ಹೋಗಿಲ್ಲ.
ಕಬ್ಬದು.
ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಐದೂವರೆಯಲ್ಲಿ ಮಾಡಿಬಿಟ್ಟು ರೆಡಿಯಾಗಿ ಸಾಂಬಾರು ಮಾಡಿಟ್ಬಿಟ್ರೆ ರೈಸ್ ಪಾತ್ರೆ ಮಾಡ್ಕೊಂಡ್ರೆ ಆಯಿತು. ಸ್ವೆಲ್ಲಿಂಗ್ ಆಗಿಬಿಟ್ಟಿದೆ ತುಂಬ ಹೊತ್ತು ಬೆಳಗ್ಗೆಯಿಂದ ನಿಂತಿದ್ನಲ್ಲ, ಅಡುಗೆ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಸ್ವೆಲ್ಲಿಂಗ್ ಆಗಿತ್ತು. ಹಂಗಾಗಿ ಮಧ್ಯಾಹ್ನ ಫುಲ್ ರೆಸ್ಟ್ ಮಾಡ್ತಾಯಿದ್ದೆ. ಈಗ ಅಡುಗೆ ಮಾಡಿಟ್ಬಿಟ್ಟು ದೇವಸ್ಥಾನಕ್ಕಾದರೂ ಹೋಗಿ ಬರೋಣ, ಆಮೇಲೆ ಬಂದು ಬರೀ ರೈಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಸಾಂಬಾರಿಗೆ ಇಟ್ಟಿದ್ದೀನಿ. ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದಷ್ಟು ಪಾತ್ರೆ ಇದೆ, ಸುಮಾರು ಕೆಲಸ ಇದೆ, ಮಾಡ್ಕೋಬೇಕಲ್ಲ.
ಮಕ್ಕಳು ಚಿಕ್ಕವರಿದ್ದಾಗಲೇ ಹಬ್ಬದ ಒಂದು ಕಳೆ ಮನೇಲಿರುತ್ತೆ ಅಂತ ಅನಿಸುತ್ತೆ ನನಗಂತೂ. ಯಾಕಂದರೆ ದೊಡ್ಡವ್ರು ಆಗ್ತಾ ಆಗ್ತಾ ಎಲ್ಲೋ ಇಷ್ಟೊಂದು ಸಂಭ್ರಮ ಮುಂದೆ ಇರುತ್ತೋ ಇರೋಲ್ಲ ಗೊತ್ತಿಲ್ಲ. ಚಿಕ್ಕ ಮಕ್ಕಳಲ್ಲಿ ನಿಜ ಈ ಹಬ್ಬದ ಸಂಭ್ರಮ ಖುಷಿ ಚೆಂದ ನೋಡೋದಕ್ಕೆ.
ಟೈಮ್ ಇವಾಗ ಸಿಕ್ಸ್ ತರ್ಟಿ. ಚಿಂಟು ಬನ್ನಿ ನೀವು, ಪರವಾಗಿಲ್ಲ ಚಿಂಟು. ಓಕೆ,
ಶಲಿಯಲ್ಲಿ ಸರ್.
ಶಲ್ಯ ಅಮ್ಮ ಪಿನ್ನ
ಪಿನ್ನು ಶಲ್ ಎರಡೂ ಒಟ್ಟಿಗೆ ಇಟ್ಟಿದ್ದೀನಿ, ಹೋಗಲ್ಲ ಹಾಕ್ಸ್ಕೊಂಬ ನಿಮ್ಮ ಅಪ್ಪನ ಕೈಲೇ. ಓಕೆ ಆಯಿತು, ಮಗಳು ರೆಡಿ. ಕೇಳ್ತಾನೆ ಇರ್ತೀರ ಏನಾದರೂ ಹಾಕ್ಕೊಂಡಾಗ ಗೋಲ್ಡು ತೋರಿಸ್ಬಿಡ್ತಾ ಇದ್ದೀನಿ, ಹಾಕ್ಕೊಂಡಾಗ ತೋರಿಸ್ತೀನಿ ನೋಡ್ಕೊಳ್ಳಿ. ಇದು ಮಾವಿನಕಾಯಿ ಡಿಸೈನ್ದು, ಗ್ರೀನ್ ಆ್ಯಂಡ್ ರೆಡ್ ಸ್ಟೋನ್ದು, ಓಕೆನಾ? ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಈ ಥರದ್ದು ನಾನು ತೊಗೊಂಡಿದ್ದು. ಮಾವಿನಕಾಯಿದೇ ಇತ್ತು, ಬಟ್ ನಂಗೆ ಅದಿಷ್ಟು ಲೈಕ್ ಆಗಿಲ್ಲ ಅಂಥೇಳಿ ಇದು ತೊಗೊಂಡಿರೋದು. ಇದು ಇದಕ್ಕೆ ಮ್ಯಾಚಿಂಗ್ ಅಂತ ಚೈತುಗೆ ಅಂತಲೇ ತೊಗೊಂಡಿದ್ದು ಅವಾಗ. ಓಕೆ, ಹೋಗೋ ನಿಲ್ಲ ಮಗ, ನೀನು ಮುಖಕ್ಕೊಂದು ಕ್ರೀಮ್ ಹಾಕಿಲ್ಲ, ಪೌಡ್ರ್ ಹಾಕಿಲ್ಲ, ಏನಿಲ್ಲ.
ಹಾಕಿದ್ದೀನಿ, ಯಾವಾಗಲೇ ಹಾಕ್ತೆ ಹಾಕಿದ್ದೀನಿ, ಒಂಚೂರು ಕೊಡಿ.
ಹ್ಞೂ, ನಮ್ಮ ಚೈತು ರೆಡಿಯಾಗಿ ನಿಂತಿದ್ದಾಳೆ. ನನ್ನ ಮಗ ಇನ್ನು ಎಳ್ಳು ಅಲ್ಲ, ಎಳ್ಳು ಬೆಲ್ಲ.
ಎಲ್ಲರಿಗೂ ಎಳ್ಳು. ಎಳ್ಳು ಬೆಲ್ಲ.
ಎಳ್ಳು ಬೆಲ್ಲ ಅಂತ, ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ.
ನೀನು ಹೇಳ್ತಿರೋದು ನಾನಲ್ಲ.
ಒಂದು ಫೋಟೋ ತಗೊಳ್ಳೋಣ. ಕತ್ತು ವಾಲೆ ಮಾಡಬೇಡ, ನೈಟ್ ಸ್ಟ್ರೈಟಾಗಿ ನಿಂತ್ಕೋ.
ಹಿಂಗೆ ನಿಂತ್ಕೊಂಡಿದ್ಯಾ?
ನೀವು ನಿಂತ್ಕೊಳ್ಳಿ, ಆಯಿತು. ಓಕೆ ಓಕೆ, ಈಗ ಇವರಿಬ್ಬರನ್ನು ಕಳ್ಸೋಣ. ನಾವು ಇನ್ನೂ ರೆಡಿ ಆಗಿಲ್ಲ. ಇವಾಗ ನಾವು ರೆಡಿ ಆಗೋಣ. ಫಸ್ಟ್ ಇವ್ರು ಕೊಟ್ಟು ಬಂದುಬಿಡಲಿ, ಅವ್ರಿಗೆ ಸಮಾಧಾನ. ಹಿಂದೆ ತಿರುಗುಮ್ಮ, ತಲೆ ಯಾವ ರೀತಿ ಬಾಚಿದ್ದೀನಿ ಅಂದರೆ ಸುಮ್ಮನೆ ಸೈಡ್ ಹಾಗೆ ಹಾಕಿ, ಇದು ಮನೇಲೇ ಇತ್ತು ಒಂದು ಆರ್ಟಿಫಿಷಿಯಲ್ ಫ್ಲವರ್, ಅದಕ್ಕೆ ಅದನ್ನೇ ಒಂದು ಸ್ಟಿಕ್ ಮಾಡಿಬಿಟ್ಟು ಹಾಕಿರೋದಷ್ಟೇ. ನಮ್ಮ ಗೌಡ್ರೆ ಹಣೆಗೆ ಒಂದು ಬೊಟ್ಟಿಟ್ಟಿಲ್ಲ, ಏನಿಲ್ಲ, ಎಂತ ಇಲ್ಲ.
ಕುಂಕುಮ ಇಡಕ್ಕೆ ಎಷ್ಟು ಕರೆದೆ ಹೊರಗೆ, ನಾನು ಒಳಗೆ ಬರಲಿಲ್ಲ. ಬಾ, ಇಲ್ಲೇ ಇಡ್ತೀನಿ ಬಾ. ಕಮ್ಮಿ ಯಾರನಾ?
ಓಕೆ, ಆರೂವರೆ ಆಯ್ತು, ಇವ್ರು ಕೊಟ್ಟು ಬರಲಿ.
ತರಲೇ ಬಾ.
ಒಂದ್ ಸೆವೆನಲ್ಲಿ ಬರ್ತೀವ?
ಸೆಮೆನ್ ಒಳಗಡೆ
ಅಷ್ಟು ಒಳಗೆ ಬರ್ತೀವಿ.
ನಿಧಾನಕ್ಕೆ ಹೋಗಿ ಇಬ್ಬರು ತಡ ಬಡ ಅಂತ ಮಾಡಿಕೊಂಡು, ಅರ್ಥ ಆಯ್ತಾ?
ಕೂರಲ್ಲ.
ಹ್ಞೂ
ಹೋಗಿ ಬನ್ನಿ ಹುಷಾರಾಗಿ.
ಓಕೆ ಬಾಯ್.
ಬಾಯ್ ಬಾಯ್, ಗುಡ್ ಬಾಯ್.
ಸೈಲೆಂಟಾಗಿರ್ಬೇಕು ಚಿಂಟು. ಹ್ಞೂ
ಬಾ.
ಬರೀ ಡ್ರಾಮಾ, ಬರೀ ಡ್ರಾಮಾ. ಏ ಕರೆಕ್ಟಾಗಿ ಹೋಗೋ. ಹೋಗಿದ್ದಾರೆ ಎಳ್ಳು ಬೆಲ್ಲೆಲ್ಲ ಕೊಟ್ಟು ಬರೋದಕ್ಕೆ. ನಾನೇನು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಮನೆಯವರು ಮಕ್ಕಳು ಎಲ್ಲ. ಬಟ್ ಅಲ್ಲೆಲ್ಲ ಓಡಾಡೋಕೆ ಮಾಡೋಕ್ಕಾಗೋದಿಲ್ಲ, ಮತ್ತು ಇನ್ನು ಜನ ಎಲ್ಲ ಜಾಸ್ತಿ ಇದ್ದರೆ ನಿಂತ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ ತುಂಬ ಹೊತ್ತು. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಒಂದು ಸ್ವಲ್ಪ ಅಂದರೆ ತುಂಬ ಹೊತ್ತು ನಿಂತರೆ ಕಾಲು ನೋವು ನೋವು ಬರ್ತಾಯಿದೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಸದ್ಯಕ್ಕೆ ಫ್ರ್ಯಾಕ್ಚರೆಲ್ಲ ಏನೂ ಆಗಿಲ್ಲ, ಸ್ವಲ್ಪ ಟ್ವಿಸ್ಟ್ ಆದಂಗೆ ಆಯ್ತಲ್ವ, ಹಾಗಾಗಿ ಸ್ವಲ್ಪ ನಿಂತರೆ ಅದು ಕಾಲು ಊತ ಬಂದಂಗೆ ಆಗ್ತಾಯಿದೆ. ಅದಕ್ಕೆ ಅದು ಟ್ವಿಸ್ಟ್ ಆಗಿರೋದ್ರಿಂದ ನನಗೆ ಸ್ವಲ್ಪ ನೋವು ನೋವು ಜಾಸ್ತಿ ಆಗ್ತಾಯಿದೆ ಅಷ್ಟೇ. ಅದು ಆವಾಗ ಗೊತ್ತಾಗಿಲ್ಲ, ಈಗ ಅದು ನೋವು ಫೀಲ್ ಆಗ್ತಾಯಿದೆ. ನಿಂತರೆ ಸ್ವಲ್ಪ ಕಾಲು ಭಾರ ಹೆವಿ ಆಗುತ್ತಲ್ಲ, ಹಂಗಾಗಿ ಊದ್ಕೊತಾ ಇದೆ. ಅದಕ್ಕೆ ಆಯಿತಾ ನಾನು ಕೂಡ ಮತ್ತೆ ಇವಾಗ ಹೋದೆ ಡಾಕ್ಟ್ರ್ ಹತ್ರ ಅಂದರೆ ಸಿಮೆಂಟ್ ಹಾಕಿ ಕಳಿಸ್ತಾರೆ. ಸಿಮೆಂಟ್ ಹಾಕಿದ್ರೆ ನನಗೆ ಇನ್ನೂ ತೀರಾ ಓಡಾಡೋಕ್ಕಾಗೋದಿಲ್ಲ, ಭಾಳ ಹಿಂಸೆ ಆಗೋಗುತ್ತೆ. ಹಾಗಾಗಿ ಹೀಗೆ ಆದಷ್ಟು ಕಾಲನ್ನ ಸ್ಟ್ರೈಟಾಗಿ ಇಟ್ಕೊಂಡು ಕೂತಾಗೆಲ್ಲ ಸ್ಟ್ರೈಟಾಗಿ ಈ ಥರ ಇಟ್ಕೊಂಡು ಕೂತ್ಕೊತೀನಿ. ನಾನು ಕೆಲಸ ಮಾಡ್ಬೇಕಾದ್ರೆ ಬಲಗಾಲ ಮೇಲೆ ಜಾಸ್ತಿ ಭಾರ ಬಿಟ್ಟು ನಿಂತ್ಕೊತೀನಿ, ಈ ಕಾಲ ಮೇಲೆ ಏನು ಭಾರ ಬೀಳ್ತಾಯಿಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋದರೆ ತುಂಬ ರಶ್ ಏನಾದರೂ ಇದ್ದರೆ ನಿಂತ್ಕೋಬೇಕಲ್ಲ ಅಂತ ಹೇಳಿ ಬೇಡ ಅಂತ ಅಂದ್ಕೊಂಡ್ವಿ. ಅಮ್ಮ ಮನೆಗಾದರೂ ಹೋಗಿ ಬರೋಣ ಅಂತ ಅಂದ್ಕೊತಾ ಇದ್ದೀನಿ. ನೋಡೋಣ, ಮನೆಯವ್ರೇನಾದ್ರು ಕರ್ಕೊಂಡೋಗಿ ಬಿಡ್ತಾರಾ ಏನೋ ಎತ್ತ, ಹೋಗಿ ಬರೋದು. ಅಮ್ಮಂಗೆ ಎಳ್ಳು ಬೆಲ್ಲ ಕೊಟ್ಟು ಅಷ್ಟೇ. ಈಗ ಮಕ್ಕಳು ಬರಲಿ ಅಂತ ಕಾಯ್ತಾ ಇದ್ದೀನಿ. ಅಡುಗೆ ಸಾಂಬಾರು ಆಗಿದೆ, ನಾನು ರೈಸ್ ಒಂದು ಮಾಡ್ತೀನಿ ಅಷ್ಟೇ. ಇನ್ನೇನು ಹಬ್ಬದ ಅಡುಗೆ ಅಂತ ಏನೂ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಏನು ಮಾಡಿದ್ರೂ ಉಳಿಯುತ್ತೆ. ಈ ವರ್ಷನೇ ಫಸ್ಟ್ ಅನಿಸುತ್ತೆ ಕಡಲೆಕಾಯಿ ನಮ್ಮ ಮನೇಲಿ ಖಾಲಿಯಾಗಿರೋದು, ಬೇಯಿಸಿರೋದು. ಇಲ್ಲಾಂದರೆ ಖಾಲಿನೇ ಆಗ್ತಾ ಇರಲಿಲ್ಲ. ಪೊಂಗಲ್ಲು ಅಷ್ಟೇ, ಮಧ್ಯಾಹ್ನ ಅಡುಗೆ ಬೇಡ, ಏನು ಇರೋ ಪೊಂಗಲ್ಲೇ ಸಾಕು ಅಂತ ಹೇಳಿ ಹೇಳಲಾಗಿ ಅದು ಪೊಂಗಲ್ ಒಂದು ಖಾಲಿಯಾಗಿ ಉಲ್ಟಾ ಇಟ್ಕೊಂಡು ನೋಡಿ ಎಲ್ಲ ಅಕ್ಕ.
ಇದೇನು?
ಅದೇನು ಇಲ್ಲ, ಮಂಟಪ ಥರ ಇದೆ ಅಷ್ಟೆ,
ಹ್ಮ್
ಜಸ್ಟ್ ಮಂಟಪನ ಏನೋ ಇದೆ ಅಷ್ಟೆ. ಇದು ನಿಂಗೆ ನಿಂಗೆ ಅಂತ ಒಳ್ಳೆ ಇದು ಸಿಕ್ಕಿರ್ಬೇಕಾದ್ರೆ ಮಗ ನೀನು ಅದನ್ನೇ
ಇದು ಅಂಡ ಬೇರು ಏನು?
ಏನ್ರಿ ಅದು ಗಂಡ ಬೇರುಂಡ ಅಂದರೆ
ಎರಡು ತಲೆ ಇರೋದು ಒಂದು ಪಕ್ಷಿ.
ಹ?
ಗೊತ್ತಾಯ್ತಾ
ಮೈಸೂರು ಮಹಾರಾಜರು ಲಾಂಛನ ಅದು ಅವಾಗ.
ಅರ್ಥ?
ಎರಡು ತಲೆ ಇರೋ ಪಕ್ಷಿ.
ಹಾಂ
ಇದು ರಿಯಲ್ ಆಗಿತ್ತಾ?
ಹ್ಞೂ
ಇತ್ತು ಅವಾಗ ಅಂತ. ಡೈನೋಸರಸ್ ಎಲ್ಲ ಹೆಂಗಿತ್ತು ಹಂಗೆ ಆ ಥರ.
ಈಗಿಲ್ಲ ಅದು, ಗೊತ್ತಾಯ್ತಾ? ಸಿಕ್ಕಿರೋದು ಸೋ ಲಕ್ಕಿಯಾ ಸಿಕ್ಕಿರೋದು.
ಯಾವ ಸಿಂಬಲ್ ಅದು?
ಮೈಸೂರು ರಾಜರು ಲಾಂಛನ ಹಿಂಗೆ ಸಿಕ್ಕೈತೆ.
ಕೊಟ್ಟೆ.
ಬೇರೆ ಇನ್ನೇನೋ ಬೆಣ್ಣೆ ಹಚ್ಚಿ ತಿನ್ನಿಸ್ಬೇಕು ಅವನ್ನ. ಏನು ಎಲ್ಲ ನಮಗೆ, ಎಲ್ಲ ನಮಗೇನಾ ಫುಲ್ಲು? ಕೂತ್ಕೋ ಅಲ್ಲಿ ಮಿನಲ್, ಈ ಕಡೆ ಕೂರು ಬಾ, ಇಲ್ಲಿ ಕೂರು. ಓ, ಎಲ್ಲರಿಗೂ ಒಂದೊಂದು ತಂದಿದ್ಯಾ? ಮನೇಲಿರೋರಿಗೆಲ್ಲ ಒಂದೊಂದಾ? ಕೊಡು ನಂಗೊಂದು ಹಂಗಾರೆ. ಅದೇ ಅದ್ರಲ್ಲಿ ಒಂದು ಕೊಡು, ಅದ್ರಲ್ಲಿ ಒಂದು ಎಳ್ಳು ಪ್ಯಾಕೆಟು. ಮತ್ತು ನೀನು ಒಂದು ಕೊಡ್ಬೇಕು ತಾನೇ? ಮಾಡ್ತಿದ್ದೀರಾ ಕೇಳಿ. ಏಯ್ಟ್ ಫಿಫ್ಟೀನ್ ಆಯಿತು. ಅಮ್ಮ ಮನೆಗೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆದ್ವಿ. ಬಟ್ ಅಮ್ಮ ಮನೆಗೂ ಹೋಗಲಿಲ್ಲ. ಅಮ್ಮ ಅಂಗಡಿ ಹತ್ರ ಇದ್ದಾರೆ, ಹಾಗಾಗಿ ನಾಳೆ ಏನಾದರೂ ಇಲ್ಲ ಹೋದ್ರಾಯ್ತು ಅಂದ್ಬಿಟ್ಟು ಹೋಗೋದು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾಯಿತು. ಅಮ್ಮಗೂ ನಾನು ಎಳ್ಳು ಬೆಲ್ಲ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ಅವ್ರ ಅಂಗಡಿ ಹತ್ರ ಇದ್ದಾರಂತೆ, ಇನ್ನೇನು ಅಂದ್ಬಿಟ್ಟು ಸುಮ್ಮನಾದ್ವಿ. ಇನ್ನು ದೇವಸ್ಥಾನಕ್ಕಂತೂ ತುಂಬ ಜನ ರಶ್ ಇದ್ದಾರೆ ಅಂತ ಹೇಳಿದರು, ನಿಲ್ಲಕ್ಕೂ ಆಗಲ್ಲ. ಹಂಗೂ ಮಕ್ಳಿಗೋಸ್ಕರ ಹೋಗೋಣ, ಸ್ವಲ್ಪ ಹೊತ್ತು ಕೂತಿದ್ರಾಯ್ತು, ಅವ್ರು ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಹೋಗೋಣ ಅಂತ. ಬಟ್ ಇಲ್ಲಿ ಆಮೇಲೆ ಯಾಕೋ ನಮ್ಮ ಮನೆಯವರು ಬೇಡ, ಸುಮ್ಮನೆ ಯಾಕೆ, ನಾಳೆ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕೂ ಮುಂಚಿತವಾಗಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಸ್ಕೊಂಡು ಹೋಗ್ತೀನಿ ಬಿಡು ಅಂತಂದರು. ಏನಾಯಿತು, ಸಾಂಬಾರು ಫಸ್ಟ್ ಟೈಮ್ ಯೂಸ್ ಮಾಡಿದೆ ಪಾತ್ರೆ ಇದು. ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ಡಿ ಮಾರ್ಟಲ್ಲಿ ತಂದಿದ್ದಲ್ಲ ಆ ಪಾತ್ರೆ ಇದು.
ಏನ್ ಸಂಬಂಧ ಇಲ್ದಂಗೆ ಮಾತಾಡ್ತಾರೆ.
ಒಂಚೂರು ತಳ ಹಿಡಿಯಲ್ಲ. ನಂಗೊಬ್ಬರು ವೀವರ್ಸ್ ಕಮೆಂಟ್ ಮಾಡಿದ್ರಿ, ಸುಷ್ಮಾ ನಾನು ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಬೋದು ಅಂತ. ಸೆವೆನ್ ಫಿಫ್ಟಿ ರುಪೀಸ್ ಆರಾಮ್ಸೆ ಕೊಡ್ಬೋದು ಅಂತ ಅನ್ನಿಸ್ತು. ದೊಡ್ಡದಾಗೂ ಇದೆ ಸೈಜು ಕೂಡ, ದೊಡ್ಡದಾಗೂ ಇದೆ ಇದು. ಕಾಳು ಸಾರು ಮಾಡಿದ್ದೀನಿ ನಾನು, ಇಟ್ಕಿದ ಬೇಳೆ ಸಾರು ಮಾಡಿದ್ದು, ಒಂದು ಚೂರು ತಳ ಹಿಡ್ದಿಲ್ಲ. ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ಆರಾಮ್ಸೆಗೆ ತೊಗೋಬೋದು ಅಂತ ಅನ್ನಿಸ್ತು. ನೋಡ್ತೀನಿ, ಇಷ್ಟರಲ್ಲೇ ಹೋಗಿ ಇನ್ನೂ ಒಂದೆರಡಿದೆ ಇದೇ ಥರದ್ರಲ್ಲಿ, ಅದನ್ನು ತೊಗೊಂಬಂದ್ಬಿಡ್ತೀನಿ. ಹೆಂಗಾದ್ರೂ ಯೂಸ್ ಆಗುತ್ತೆ ಈ ಥರ ಮಾಡೋದಕ್ಕೆಲ್ಲದಕ್ಕೂ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು. ಇನ್ನೇನೋ ರೈಸ್ ಇಟ್ಟಿದ್ದೀನಿ, ಸಾಂಬಾರು ಆಗಿದೆ ಅಲ್ಲ, ಹಾಗಾಗಿ ಇವಾಗ ಒಂದೊಂದು ದೋಸೆ ಹಾಕೋಣ, ಈ ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ದೋಸೆಗೆ ಇಡ್ತಾ ಇದ್ದೀನಿ. ಅಪ್ಪ ಮಗ ಎಲ್ಲ ಹೊರಗಡೆ ಕೂತ್ಕೊಂಡು ಟಿ ವಿ ನೋಡ್ತಿದ್ದಾರೆ. ನನ್ನ ಮಗಳು ಡ್ರೆಸ್ ಚೇಂಜ್ ಮಾಡಿದ್ಲು, ಹ್ಯಾಪಿ. ಅವಳಿಗೆ ಕಿವಿ ಓಲೆ ಹಾಕೋದಕ್ಕೆ ಭಾಳ ಅಂದರೆ ಭಾಳ ಹಿಂಸೆ ಆಗೋಯಿತು ಬಾಯಿ ಕಡೆ. ಅದು ತೂತು ಇಷ್ಟಿಷ್ಟೇ ಇರೋದ ಸಣ್ಣ ಓಲೆ ಹಾಕೋದ, ಅಪರೂಪಕ್ಕೆ ಈ ಥರ ದೊಡ್ಡ ಓಲೆ ಹಾಕೋದು ಭಾಳ ಒದ್ದಾಡ್ಬಿಟ್ರು ಫಸ್ಟು ಬಿಚ್ಚಿ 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 ಅಂತೇಳಿ. ಹಂಗಾಗಿ ಬಿಚ್ಚಿದಾಯ್ತು. ಬೈಕೊಂಡಿರ್ತಾರೆ ನಮ್ಮಮ್ಮ, ಏನು ಹಾಕಿ ಚುಚ್ಚಿರ್ತಾರೆ ಅಂತ.
ಏನೂ ಇಲ್ಲ,
ಅವು ಮೊದಲೇ ದೊಡ್ಡ ಓಲೆಗಳು ಗೊತ್ತಲ್ಲ, ಅದು ಸ್ವಲ್ಪ ದಪ್ಪ ಇರುತ್ತೆ ಕಂಬಗಳು, ಹಾಗಾಗಿ ನೋವಾಯ್ತು ಸ್ವಲ್ಪ.
ದೊಡ್ಡದು ಚೂರು.
ಓಕೆ, ಇನ್ನೇನಿಲ್ಲ, ಇವಾಗ
ದೋಸೆ ಮಾಡೋಕೆ ಇಟ್ಟಿದ್ದಾರೆ. ದೋಸೆ ಹಾಕೊಂಡು ಇದ್ಕಿನ ಬೇಳೆ ಸಾಂಬಾರು ಹಾಕೊಂಡು ರೈಸ್ ಮಾಡ್ಕೊಂಡು ತಿನ್ನೋದು.
ಇನ್ನೇನು ಮಾಡೋಕ್ಕೋಗಿಲ್ಲ ನಾನು ಇವತ್ತು. ಇಷ್ಟೇ ನಮ್ಮ ಮನೇಲಿ ಇವತ್ತು ಮಾಡಿದಂಥದ್ದು. ಯಾಕಂದರೆ ಮಾಡೋದು ಹೆಚ್ಚಲ್ಲ,
ಇಷ್ಟೇ ಅಂತೆ, ಕಾಲು ನೋವು ಇಟ್ಕೊಂಡು ಇಷ್ಟಾದರೂ ಮಾಡ್ಯಾರಲ್ಲ ಅಂದಾಗ ಇಷ್ಟೇ ಇಷ್ಟೇ ಅಂತೀರ ಬಾಯ್.
ನನ್ನ ಮಕ್ಳಿಗಂತ ಅಂತ ಅಂಥ ಹಬ್ಬದ ಅಡುಗೆ ಅಂತ ಹೇಳಿ ಜಾಸ್ತಿ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಿಲ್ಲಕ್ಕಾಗೋದಿಲ್ಲ ಜಾಸ್ತಿ ಹೊತ್ತು. ಹಾಗಾಗಿ ಸಿಂಪಲಾಗಿ ಮಾಡಿ ಜೈ ಅನ್ಸ್ಬಿಟ್ಟೆ. ನಂದು
ಇದೇ ಒಂದು ಹಬ್ಬದ ಗಿಫ್ಟು.
ಇನ್ನೊಂದು ವಾರ ಸರಿ ಹೋಗುತ್ತೆ ಅದು, ಸ್ವಲ್ಪ ಉಳ್ಕಿರೋದಷ್ಟೇ, ಇನ್ನೊಂದು ವಾರದಲ್ಲೆಲ್ಲ ಸರಿ ಹೋಗ್ತೀನಿ. ಓಕೆ, ಇವತ್ತಿನ ಒಂದು ಡೇ ನಮ್ಮ ಸಂಕ್ರಾಂತಿ ಹಬ್ಬದ ವ್ಲಾಗ್. ಚಿಂಟು ಬನ್ನಿ, ಎಂಡ್ ಮಾಡ್ತಾ ಇದ್ದೀವಿ ಅಡುಗೆ ಮನೇಲೆ. ಯಾಕಂದ್ರೆ ದೋಸೆ ಕೊಟ್ಟಿದ್ದೀನಿ, ಊಟ ಕೊಡೋದಷ್ಟೇ, ಊಟ ಮಾಡಿ ಮಲಗೋದು ಇನ್ನೇನಿದ್ರು. ಬೆಳಿಗ್ಗೆ ನಾಳೆ ಮತ್ತೆ ಸ್ಕೂಲು ಎದ್ದೇಳಬೇಕು, ನಾನು ವೀಡಿಯೋ ಎಡಿಟಿಂಗ್ ಇದೆ, ಜೊತೆಗೆ ಸುಮಾರು ಕೊರಿಯರ್ ಮಾಡೋದಿದೆ, ಮಾಲ್ಟ್ ಪೌಡರ್ ಎಲ್ಲ ಕೊರಿಯರ್ ಕೆಲಸ ಇದೆ, ಎಲ್ಲವೆಲ್ಲ ಮಾಡೋದಿದೆ. ಹಾಗಾಗಿ ನಮ್ಮ ಒಂದು ಸಂಕ್ರಾಂತಿ ಹಬ್ಬದ ಡೇ ವ್ಲಾಗ್ ಈ ರೀತಿಯಾಗಿ ಇತ್ತು.
ಸೊ ಇವತ್ತಿನ ಡೇ
ಮತ್ತೊಮ್ಮೆ ಎಲ್ಲರಿಗೂ ಕೂಡ
ಸಂಕ್ರಾಂತಿ ಹಬ್ಬದ
ಸಂಕ್ರಾಂತಿ ಹಬ್ಬದ
ಹಬ್ಬದ ಶುಭಾಶಯಗಳು.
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 ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye. Like and share and comment and subscribe. Bye bye.
Bye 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 bye.